ಹಾಯ್, ನನ್ನ ಹೆಸರು ಬೃಂದಶ್ರೀ ಅಂತ. ನಾನು ಚನ್ನಪಟ್ಟಣದಿಂದ ಬರ್ತಿದ್ದೀನಿ.
ನನ್ನ ಹೆಸರು ಕುಸುಮ ಅಂತ. ನಾನು ಅನ್ಕೆರೆಯಿಂದ ಬರ್ತಿರೋದು.
ಹಾಯ್, ನನ್ನ ಹೆಸರು ದಿವ್ಯಾಶ್ರೀ ಅಂತ. ನಾನು ಪಾಂಡವಪುರದಿಂದ ಬಂದಿರೋದು.
ಹಾಯ್, ನನ್ನ ಹೆಸರು ವರಲಕ್ಷ್ಮಿ ಅಂತ. ನಾನು ಬರ್ತಾ ಇರೋದು ಬಸ್ಸಾಳ್ ಹತ್ರ ಅನಂಗನಹಳ್ಳಿಯಿಂದ.
ಅಕಾಡೆಮಿನ ನಾನು ಚೂಸ್ ಮಾಡಿದ್ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಇದೆ.
ತುಂಬ ದಿನಗಳಿಂದ ಕನಸು ಕಟ್ಕೊಂಡಿದ್ದೆ, ಬಟ್ ಮನಿ ಪ್ರಾಬ್ಲಮಿಂದ ನನ್ನ ಕನಸು ನೆರವೇರಲ್ವೇನೋ, ನನ್ನ ಕನಸು ಕನಸಾಗೆ ಉಳ್ಕೊಳ್ಳುತ್ತೇನೋ ಅಂತ ಅಂದ್ಕೊಂಡಿದ್ದೆ.
ಸೌಮ್ಯ ಮ್ಯಾಮ್ ಅಕಾಡೆಮಿನ ಯಾಕೆ ಚೂಸ್ ಮಾಡಿದೆ ಅಂದರೆ, ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ ಮತ್ತು ಕನ್ನಡದಲ್ಲಿ ಹೇಳ್ಕೊಡ್ತಾರೆ. ಅವ್ರ ಸ್ಪೀಚು ಮತ್ತು ಅವ್ರು ನಡ್ಕೊಳ್ಳೋ ರೀತಿ.
ನನಗೆ ಇದು ನಾಲ್ಕು ವರ್ಷದ ಕನಸಾಗಿತ್ತು. ಆದ್ರೆ ಇದನ್ನ ಈಡೇರ್ಸ್ಕೊಳಕ್ಕೆ ಇವಾಗ ಟೈಮ್ ಸಿಕ್ತು.
ಏನು ತಪ್ಪುಗಳಿದ್ರೆ ತಿದ್ಕೊಂಡು, ಅದಾಗಲ್ಲ ಈಗಲ್ಲ ಅಂತ ಗೈಡ್ ಮಾಡಿಕೊಂಡು ಜೊತೆಗೆ ನಿಂತಿದ್ರು. ಮತ್ತೆ ಪೋರ್ಟ್ಫೋಲಿಯೋ ಶೂಟಲ್ಲೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನಿಂತು.
ನಾನು ಕಂಪ್ಲೀಟ್ ಆಗಿ ಮೇಕಪ್ ಆರ್ಟಿಸ್ಟ್ ಆಗಿ ಕಲ್ತಿದ್ದೀನಿ ಎಲ್ಲಾನು ಸೌಮ್ಯ ಮ್ಯಾಮ್ ಹೇಳ್ಕೊಟ್ಟಿರೋದನ್ನ.
ನೋಡೋಕ್ಕೆ ವಿಡಿಯೋದಲ್ಲೆಲ್ಲ ಫುಲ್ ರಗಡಗೆ ಸ್ವಲ್ಪ ಆಟಿಟ್ಯೂಡೇ ಇತ್ತು. ಬಟ್ ಡೈರೆಕ್ಟಾಗಿ ನೋಡಿದಾಗ ಮೊದಲನೇ ದಿನ ನಾನು ಫುಲ್ ನರ್ವಸ್ ಆಗ್ಬಿಟ್ಟಿದ್ದೆ.
ದೇವ್ರಣೆ ಹೇಳ್ಬೇಕಂದ್ರೆ ನನ್ ಜೀವನ ಪೂರ್ತಿ ಇರೋವರೆಗೂ ಮರಿಬಾರ್ದು. ಆ ತರ ಹೇಳ್ಕೊಟ್ಟವ್ರೆ. ಬೈತಾರವ್ರು ನಮ್ಗುನ್ ಕಲೀರಿ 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 ಅಂತ ಬೈಯೋರು. ಬಟ್ ಇವತ್ತು ಕಲ್ಸವ್ರೆ. ಮ್ಯಾಮು ಅಷ್ಟೇ, ಮ್ಯಾಮ್ ಇಂಟರ್ನ್ಶಿಪ್ ಅವ್ರಿಗೆ ಚಾರ್ಜ್ ಮಾಡಿದ್ರೆ ಅವ್ರು ನಮಗ್ ಚಾರ್ಜ್ ಮಾಡಿ ಹೇಳ್ಕೊಡೋರು.
ನಾನು ಇವತ್ತು ಇಟ್ಕೊಂಡಿದ್ದೀನಿ, ನಂಗೆ ತುಂಬ ಖುಷಿ ಆಗ್ತಿದೆ.
ಅದನ್ನ ಡೌಟ್ ಕ್ಲಿಯರ್ ಮಾಡ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. Thank you so much.
Makeup artist ಆಗಿ ಕೂತಿರೋ ಕಾರಣ Soumya ma'am. Thank you so much ma'am.